ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಪ್ರಥಮ ಪುಣ್ಯ ಸ್ಮರಣೋತ್ಸವ. ಶಿವನಲ್ಲಿ ಅನನ್ಯ ಭಕ್ತಿ ಇಟ್ಟು ದೀಕ್ಷಾ ಮಾಡಿಕೊಳ್ಳಬೇಕೆನ್ನುವವರಿಗೆ ದೀಕ್ಷಾ ಪದ್ಧತಿ. ವೀರಶೈವ ಲಿಂಗಾಯತ ಧರ್ಮದ ವೈಶಿಷ್ಟ್ಯತೆ. ಜಾತಿ, ಮತ, ಪಂಥ, ಭಾಷೆಗಳನ್ನು ನೋಡದೆ ಶಿವನಲ್ಲಿ ಅನನ್ಯವಾದ ಭಕ್ತಿ ಇಟ್ಟು ದೀಕ್ಷಾ ಮಾಡಿಕೊಳ್ಳಬೇಕೆನ್ನುವ ಉತ್ಕಟವಾದ ಬಯಕೆ ಇರುವವರಿಗೆ ದೀಕ್ಷಾ ಕೊಡುವ ಪದ್ಧತಿ ಈ ಧರ್ಮದಲ್ಲಿದೆ ಎಂದು ಕಾಶಿ ಜಗದ್ಗುರು ಪೀಠ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಮಹಾಭಗವತ್ಪಾದಂಗಳವರು ಹೇಳಿದರು. ಬಾಗಲಕೋಟ್ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲಸಂಗಮ ಗ್ರಾಮದ ಲಿಂಗೈಕ್ಯ ಶ್ರೀ ಶ ಬ್ರ ಜಾತವೇದ ಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾರಂಗಮಠ ಕೂಡಲಸಂಗಮ ಇವರ ಪ್ರಥಮ ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಪೂಜ್ಯ ಶ್ರೀ ಶ ಬ್ರ ನೂರ ಎಂಟು ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಚಳ್ಳಕೆರೆಗೆ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ನಿಡಗುಂದಿ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಬಿಲ್ವಾಶ್ರಮ ಬಿಲ್ವಕೆರೂರ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುತ್ತತ್ತಿ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಹಾಗೂ ಎಲ್ ಎಂ ಪಾಟೀಲ್ ಮಾಜಿ ನಿರ್ದೇಶಕರು ಸಹಕಾರ ಮಹಾಮಂಡಳ ಬೆಂಗಳೂರು, ಜಿ ಜಿ ಬಾಗೇವಾಡಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು ಬಾಗಲಕೋಟ್, ಊರಿನ ಗ್ರಾಮಸ್ಥರು, ಗುರು ಹಿರಿಯರು ಮತ್ತು ಉಪನ್ಯಾಸಕರು ಡಾಕ್ಟರ್ ಆದಪ್ಪ ಗೋರ್ಚಿಕ್ಕನವರ್ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ವರದಿ ಸಂಗಮೇಶ್ ಅಮರ್ಗೋಳ್, ಎಸ್ ಎಂ ಸುದ್ದಿಮಿತ್ರ ನ್ಯೂಸ್, ಜಮಖಂಡಿ.
ಈ ಒಂದು ಕೆಲಸ ಕಾರ್ಯವನ್ನು ಬಿಟ್ಟಿರ್ತಕ್ಕಂಥ ಒಂದು ಕಾರ್ಯ ಕಾರ್ಯಕ್ರಮನ ಎಲ್ಲ ಭಕ್ತರ ಒಂದು ಒಂದು ಸೇರಿ ಮುಂದಿನ ವರ್ಷದಲ್ಲಿ ಆ ಒಂದು ಗದ್ದಿಗೆ ನಿರ್ಮಾಣ ಮಾಡಿ ಆ ಒಂದು ಅವರ ಒಂದು ಆತ್ಮಕ್ಕೆ ಶಾಂತಿ ಒಂದು ಸಿಗ್ತಕ್ಕಂಥ ಕೆಲಸವನ್ನು ನಾವು ಎಲ್ಲ ಕೂಡ, ನಾವಂದ್ರೆ ಪೂಜ್ಯರೆಲ್ಲ, ಎಲ್ಲ ಭಕ್ತರು ಇಲ್ಲಿ ಇರ್ತಕ್ಕಂಥ ಹಳ್ಳಿಯಲ್ಲಿರ್ತಕ್ಕಂಥ ಭಕ್ತರ.
ಅವರ ಪಾಪ ಪುಣ್ಯ ಅಂತಕ್ಕಂಥದ್ದು, ಪಾಪದ ಫಲ ದುಃಖ ಅಂತ, ಪುಣ್ಯದ ಫಲ ಸುಖ ಅಂತ. ಪಾಪ ಪುಣ್ಯಗಳ ಪ್ರಜ್ಞೆ ಇಟ್ಟುಕೊಂಡು ಯಾರು ನಡೀತಾರೆ ಜೀವನದೊಳಗ, ಅದು ಒಳ್ಳೆಯ ಜೀವನವಾಗ್ತದೆ. ಆ ನಿಟ್ಟಿನೊಳಗ ತಾವೆಲ್ಲರೂ ನಡಿಬೇಕು. ನಿಮ್ಮ ಪೂಜ್ಯರ ಕರ್ತುಗತಿಗೆ ನಡೀತಾ ಇದೆ. ತಮ್ಮ ಕೈಲಾದಷ್ಟು ಸಹಾಯ ಸಹಕಾರವನ್ನು ಮಾಡಿ ಆ ಪುನರುತ್ಥಾನ ಮಾಡ್ಬೇಕು. ಆ ಪೂಜ್ಯರ ಸೇವೆಯನ್ನು ಗೈದಾಗ ಮಾತ್ರ ನಿಮಗೆ ಪುಣ್ಯ ಪ್ರಾಪ್ತ ಆಗ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ತಾವೆಲ್ಲರೂ ನಡೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎರಡು ಮಾತುಗಳು ವಿರಾಮ ಕೊಡ್ತೇನೆ. ಶಿವ.
ಅಂಕುರ.
ಅವರ ಶ್ರೀಮಠಕ್ಕೆ ಅವರು ಆಗಿ ಇರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಸಂಗಮದಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಗ್ರಾಮ ಪಟ್ಟಣಗಳಲ್ಲಿ ಸಂಚರಿಸಿ ಸುಪೂಜೆಯನ್ನು ಮಾಡಿಕೊಂಡು ಎಲ್ಲ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿಕೊಟ್ಟಿರ್ತಕ್ಕಂಥ ಜಾತವೇದ ಶಿವಾಚಾರ್ಯ ಮಹಾಸ್ವಾಮಿಗಳವರ ಈ ಪ್ರಥಮ ಪುಣ್ಯ ಸ್ಮರಣೆಯಲ್ಲಿ ಇವತ್ತಿಂದ ಜಗತ್ತಿನ ಜಗದ್ಗುರು ಸನ್ನಿಧಾನದವರು ಆಗಮಿಸಿದ್ದಾರೆ. ಎಲ್ಲರಿಗೂ ಬರಂಗಿಲ್ಲ, ಅದು ಪುಣ್ಯ ಇದ್ರೆ ಬರ್ತಾರೆ. ಆದ್ದರಿಂದ ಅಂತ ಮಹಾಸ್ವಾಮಿಗಳಪ್ಪ ಅಂತಂದ್ರೆ ನನಗೆ ದೀಕ್ಷೆಯನ್ನು ನೀಡಿ, ಜ್ಞಾನ ದೀಕ್ಷೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಒಂದು ಸನ್ನಿವೇಶ ಜಗದ್ಗುರು ಸನ್ನಿಧಿಯವರೇ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥವರಾಗಿದ್ದಾರೆ. ಇವತ್ತಿನ ದಿವಸ ಈ ನಾಲ್ಕು ಮಾತುಗಳನ್ನು ಹೇಳ್ಬೇಕಾಗಿತ್ತಪ್ಪ ಅಂತಂದ್ರೆ ಅವರ ಆಶೀರ್ವಾದವೇ ಕಾರಣ ಅನ್ನುವಂಥದ್ದನ್ನು ನಾನು ಯಾವಾಗಲೂ ಸ್ಮರಣೆ ಮಾಡ್ತಾ ಇದ್ದೇನೆ.
ಎಲ್ಲ ಶಿವಾಚಾರ ಸೇರಿಸಿಕೊಂಡು ಎಲ್ಲಕ್ಕೂ ಬಹಳ ಮುಖ್ಯ ಅಂದ್ರೆ ಮಠ ಕಟ್ಟೋದು ಎಷ್ಟು ಮುಖ್ಯವೋ ಮಠಾಧಿಪತಿಯನ್ನ ತಯಾರು ಮಾಡೋದು ಅದಕ್ಕಿಂತಲೂ ಬಹಳ ಮುಖ್ಯವಾಗಿರುವಂಥದ್ದು. ಅದಕ್ಕೆ ಕಳೆದ ಪುಣ್ಯತಿಥಿಯನ್ನು ನಾವಿಲ್ಲಿ ಬಂದಾಗ ಒಂದು ಮಾತನ್ನ ನಾವು ಹೇಳಿದ್ವಿ, ಈ ಮಠದ ಉತ್ತರಾಧಿಕಾರಿ ಒಟುವನ್ನ ನಮಗ್ ಒಪ್ಪಿಸ್ರಿ, ಅವ್ರು ಏನು ಕಲಿತಾರ, ಎಷ್ಟು ಕಲಿತ ಎಲ್ಲ ಜವಾಬ್ದಾರಿ ನಾವೇ ಹೊತ್ಕೊಳ್ತಕ್ಕಂಥ ಮಾತನ್ನ ನಾವು ಹೇಳಿದ್ದೇವೆ. ಇವತ್ತಿಗೂ ಕೂಡ ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಆದ ಕಾರಣ ಆ ಒಟುಗಳನ್ನು ಬಹಳ ಚೆನ್ನಾಗಿ ನಾವು ಅಭ್ಯಾಸ ಮಾಡಿಸ್ಬೇಕು. ಸಂಸ್ಕೃತ ಮೊದಲಾದ ಎಲ್ಲ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಅವರು ಸಂಪಾದನೆ ಮಾಡಬೇಕು. ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಒಬ್ಬ ರಾಜ, ಒಬ್ಬ ಎಂ ಎಲ್ ಎ, ಒಬ್ಬ ಎಂ ಪಿ, ಅವನಿಗೆ ಗೌರವ ಸಿಗೋದು ಅವನ ಕ್ಷೇತ್ರದಲ್ಲಿ ಮಾತ್ರ. ಬೇರೆ ಕಡೆ ಹೋದರೆ ಇಷ್ಟು ಗೌರವ ಸಿಗೋದಲ್ಲ. ಮಾನ ಸನ್ಮಾನ ಸಿಕ್ಕೇ ಸಿಗುತ್ತದೆ. ತನ್ನ ರಾಜ್ಯದಲ್ಲಿ ಗೌರವವನ್ನು ಪಡ್ಕೊಂಡಷ್ಟು ಇನ್ನೊಂದು ರಾಜ್ಯದಲ್ಲಿ ಅವರಿಗೆ ಸಿಗೋದಿಲ್ಲ. ಆದ್ರೆ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಒಬ್ಬ ಜ್ಞಾನಿಯಾಗಿರ್ತಕ್ಕಂಥವನು ಯಾವುದೇ ದೇಶಕ್ಕೆ ಹೋಗ್ಲಿ, ಯಾವುದೇ ಪ್ರದೇಶಕ್ಕೆ ಹೋಗ್ಲಿ, ಎಲ್ಲ ಕಡೆಗೆ ಅವರಿಗೆ ಮಾನ ಮರ್ಯಾದೆ. ಯಾಕಂದ್ರೆ ಜ್ಞಾನ ಅನ್ನುವಂಥದ್ದು ಬಹಳ ದೊಡ್ಡದು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಭಗವಂತ ನಮ್ಮ ದೇಹ ನಿರ್ಮಾಣ ಮಾಡುವ ಕಾಲಕ್ಕೆ ನಮ್ಮ ಬುದ್ಧಿ ಜ್ಞಾನಕ್ಕೆ ಅಧಿಷ್ಠಾನವಾಗಿರ್ತಕ್ಕಂಥ ಬುದ್ಧಿಯನ್ನು ನಮ್ಮ ಮಸ್ತಕದಲ್ಲಿ ಇಟ್ಟಿದ್ದಾರೆ. ಅದಕ್ಕ ಬುದ್ಧಿರ್ಯಸ್ಯ ಬಲಂ ತಸ್ಯ ಅಂತ ಹೇಳ್ತಾರೆ. ಈ ಬುದ್ಧಿಯನ್ನ ಮೇಲಿಟ್ಟಿದ್ದಾರೆ.
ನಾವು ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿಸಿ ಅದರ ನಂತರ ಸಂಗಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಐದು ಸಾಮೂಹಿಕ ವಿವಾಹಗಳನ್ನು ಯಶಸ್ವಿಯಾಗಿ ನೆರವೇರಿಸಿದ್ವಿ. ತದನಂತರ ಇಪ್ಪತ್ತೊಂದು ಜಾತ್ಯತೀತ ವ್ಯವಸ್ಥೆಯಲ್ಲಿ ಇಪ್ಪತ್ತೊಂದು ಸಾಮೂಹಿಕ ವಿವಾಹಗಳನ್ನು ಈ ಮಠದ ಕಾರ್ಯಕ್ರಮದಲ್ಲಿ ನಾವು ಇದು ಮಾಡಿದ್ವಿ. ಬಸವಣ್ಣವರ ಆದೇಶದಂತೆ ಈ ಮಠ ಉದ್ಘಾಟನೆ ಮಾಡಿದವರು ಈ ಸಂಸತ್ ಸದಸ್ಯರಾದ ಗೋವಿಂದ ಕಾರಜೋಳ. ಒಬ್ಬ ದಲಿತ ಮಂತ್ರಿಯಿಂದ ನಾವು ಬಸವಣ್ಣವರ ಆಶಯದಂತೆ ನಾವು ಮಠದ ಉದ್ಘಾಟನೆ ನೆರವೇರಿಸಿಕೊಟ್ವಿ. ಇದಕ್ಕೆಲ್ಲ ಎಲ್ಲ ಕೂಡಲ ಸಂಗಮ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರ ಇದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಿಕೋಬೇಕಾಗ್ತದೆ. ನಾನು ಈ ಸಂದರ್ಭದಲ್ಲಿ ಜಾತಿಗೊಂದೊಂದು ಮಠ ಹುಟ್ಟ್ಯಾವು. ಇಲ್ಲಿ ಸಾಮರಸ್ಯತೆ ಕೊರತೆ, ಏನು ಸೌಹಾರ್ದತೆಗೆ ಧಕ್ಕೆಗದ. ಇದನ್ನ ಸೌಹಾರ್ದತೆ ಸಾಮರಸ್ಯತೆಯನ್ನ ನಾವು ಉಳಿಸ್ಕೋಬೇಕಾದ್ರೆ ಇಂಥ ಪೂಜ್ಯರ ಆಶೀರ್ವಾದದಿಂದ ಮಾತ್ರ ಸಾಧ್ಯ. ಈಗ ನಾವು ಕಟು ಸತ್ಯವನ್ನ ಪೂಜ್ಯರ ಸಮ್ಮುಖದಲ್ಲಿ ಹೇಳಬಯಸ್ತೇನೆ. ಕಾವಿ ತನ್ನ ಬಣ್ಣ ಕಳ್ಕೊಂಡಾಕತ್ತದ. ಇಂಥ ಸಂದರ್ಭದಲ್ಲಿ ವೇದಿಕೆ ಮೇಲಿದ್ದಂಥ ಪೂಜ್ಯರೇನಿದ್ದೀರಿ, ಇಂಥವರಿಂದ ನಮ್ಮ ಧರ್ಮ ಜಾಗೃತಿ ಆಗಬೇಕಾಗ್ಯದ. ಅದಕ್ಕೆ ಈ ಈ ನೀರಿಗೆ ಸಂಸ್ಕಾರ ಕೊಟ್ಟು ತೀರ್ಥವನ್ನಾಗಿ ಮಾಡಿದಂಥ ಕೀರ್ತಿ ಇಂಥ ಪೂಜ್ಯರ ಈ ಕಾಶಿ ಜಗತ್ತುಗಳು ಜ್ಞಾನ ಸಂಪನ್ನರು, ವಯೋವೃದ್ಧ ಸಂಪನ್ನರು ಆದ.
ಒಂದು ಎರಡು ಮಾತು ಮಾತಾಡಕ್ ಬರ್ತಿದ್ದಿಲ್ಲ, ವೇದಿಕೆ ಮೇಲೆ ನಿಂದ್ರಕ್ ಬರ್ತಿದ್ದಿಲ್ಲ. ಇಷ್ಟು ದೊಡ್ಡವನಾಗಬೇಕಾದ್ರೆ ವೀರಶೈವ ಲಿಂಗಾಯತ ಮಠಗಳೇ ಮುಖ್ಯ ಕಾರಣ ಅಂತ ಬರೀಕಾಗ್ತದೆ ನಮ್ಮ ಜೀವನದೊಳಗೆ. ಇನ್ನಷ್ಟು ಅವಲೋಕನ ಮಾಡಿದ್ರೆ ಸಾಹಿತ್ಯಿಕ ಕ್ಷೇತ್ರದೊಳಗೆ ಅವತ್ತಿನ ಕಾಲಕ್ಕೆ ಕಜ್ಜಾಯ ಪುಟ್ಟಿ ಎತ್ಕೊಂಡು ಮನೆ ಮನೆ ಕಂತಿ ಭಿಕ್ಷೆ ಮಾಡಿ ಕಾಶಿಯ ಜಗದ್ಗುರುಗಳ ಜಂಗಮವಾಡಿ ಮಠದೊಳಗೆ ಸಾವಿರಾರು ಜನ ವಿದ್ವಾಂಸರು, ಸ್ವಾಮಿಗಳು ಅವತ್ತು ಆಶ್ರಯ ಕೊಟ್ಟು ವಿದ್ಯೆಯನ್ನು ಕೊಟ್ಟು ಇಷ್ಟೆಲ್ಲ ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ವೀರಶೈವ ಲಿಂಗಾಯತ ಮಠಗಳ ಕೊಡುಗೆ ಬಹಳ ದೊಡ್ಡದು ಅಂತ ಹೇಳಕ್ ಕೂಡ ಇಷ್ಟಪಡ್ತಾ ಇದ್ದೆ ನಾವೆಲ್ಲ.
ಆಮೇಲೆ ನಾವು ದೊಡ್ಡವರಾದ ಬಳಿಕ ನಾವು ಎಲ್ಲಿಂದ ಬಂದ್ವಿ ಅನ್ನೋದು ಇವತ್ತಿನ ಮರೆಯುವಂತ ಕಾಲ ಇದೆ. ಅವ್ರ ಹೆಸರು ಏನಾದ್ರು ಪ್ರಸ್ತಾಪ ಮಾಡಿದ್ರು ನಮ್ಮ ಗಣತೆಗೆ ಏನಾದ್ರು ಕುಂದು ಬಂದಿತ್ತಂತ ಹೇಳಿ ಕೆಲವಷ್ಟು ವಿಷಯಗಳನ್ನ ಗೌಪ್ಯವಾಗಿ ಮುಚ್ಚಿಟ್ಟು ಆ ಹೆಜ್ಜೆಯನ್ನು ಹಾಕುವಂತ ಪರಿಸ್ಥಿತಿಯನ್ನು ಕೂಡ ನೋಡ್ತಾ ಇದ್ದೇವೆ. ಇತಿಹಾಸದ ಕೂಡಲ ಸಂಗಮದೊಳಗೆ ಈ ಜಾತವೇದ ಮುನಿಯ ಪರಂಪರೆಯ ಗುರುಗಳ ಮಠ ಹನ್ನೆರಡನೇ ಶತಮಾನದ ಈಚೆಗೆ ನಾವು ನೋಡ್ಕೊಂತ ಬಂದಾಗ ಆ ಗುರುಪೀಠದ ಪರಂಪರೆಯನ್ನ ಮಾನ್ಯತಾರ ಲಿಂಗೈಕ್ಯರಾಗಿರುವಂತ ಜಾತವೇದ ಮುನಿ ಶಿವಾಚಾರ್ಯ ಸ್ವಾಮಿಗಳು ಈ ಜಗವನ್ನು ತೆಗೆದುಕೊಂಡು ನಿಮ್ಮ ಭಕ್ತರ ಸಹಕಾರದಿಂದ, ಭಕ್ತರು ಪಾಪ ಮನೆಯಾಗಿರ್ತೈತೋ ಒಮ್ಮೆ ಕೊಡ್ತಾರ ಒಮ್ಮೆ ಕೊಡಂಗಿಲ್ಲ, ಅವ್ರ ಮನೆ ಸಂಸಾರ ಅವ್ರು ನಡೆಸೋದು ಕಷ್ಟ ಇರ್ತದ ಅಂತ ಹೇಳಿ ಸರ್ಕಾರ ಜೊತೆಗೆ ಹೋರಾಟ ಮಾಡಿ ತಮ್ಮ ಜೀವನವನ್ನ ತ್ಯಾಗ ಮಾಡತಕ್ಕಂತ ಅಪರೂಪದ ಶಿವಾಚಾರ್ಯರು ಜಾತವೇದ ಮುನಿ ಶಿವಾಚಾರ್ಯ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ ನಾನು. ಬಹಳ ಸಾತ್ವಿಕರು, ಅತ್ಯಂತ ಸಾತ್ವಿಕರು. ಚಳಗೇರಿ ಪಟ್ಟಾಧ್ಯಕ್ಷರ ಪಟ್ಟಾಭಿಷೇಕ ಟೈಮ್ದಾಗ ನಾವು ಮೂರು ಸಾವಿರ ಮಠದಿಂದ ಆಗ ತಾನೇ ಹೋಗಿದ್ವಿ ನಾವು. ಆವಾಗ ತಾನೇ ಪಟ್ಟಾಧಿಕಾರಿ ಆಗಿದ್ದೀವಿ ಸಾರಂಗ ಮಠಕ್ಕೆ. ಒಂದು ಸಣ್ಣ
ಆಗಿರುವಂಥ ಮಠ ಇದು. ಸನಾತನ ವೀರಶೈವ ಧರ್ಮದಲ್ಲಿ ಬಹಳ ಮಹತ್ವಪೂರ್ಣವಾದ ಸಂಸ್ಕಾರದಕ್ಕೆ ದೀಕ್ಷಾ ಸಂಸ್ಕಾರ ಅಂತ ಕರೀತಾರೆ. ಈ ದೀಕ್ಷೆಯನ್ನ ಯಾರು ತಗೊಳ್ಳೋರು, ಯಾರಿಗೆ ಅಯೋಗ್ಯತೆ ಅಂತಕ್ಕಂಥ ಪ್ರಸಂಗ ಬಂದಾಗ ಶಕ್ತಿಪಾತಂ ಸಮಾಲೋಕ್ಯ ದೀಕ್ಷೆಯ ಯೋಜಯೇ ನಮೋ. ಈ ಸನಾತನ ವೀರಶೈವ ಧರ್ಮದ ವೈಶಿಷ್ಟ್ಯ ಏನು ಅಂದ್ರೆ, ಜಾತಿ, ಮತ, ಪಂಥ, ಭಾಷೆಗಳನ್ನು ನೋಡಿ ಕೊಡುವಂತಹ ಸಂಸ್ಕಾರ ಅಲ್ಲ. ಯಾವುದೇ ಜಾತಿ ಇರ್ಬೋದು, ಯಾವುದೇ ದೇಶ ಇರ್ಬೋದು, ಯಾವುದೇ ಭಾಷೆ ಇರ್ಬೋದು, ಆದರೆ ಶಿವನಲ್ಲಿ ಅನನ್ಯವಾದ ಭಕ್ತಿ ಇಟ್ಟು ದೀಕ್ಷಾ ಮಾಡಿಕೊಳ್ಳಬೇಕೆನ್ನುವ ಉತ್ಕಟವಾದ ಬಯಕೆ ಯಾರಿಗಿರುತ್ತೋ ಅವರಿಗೆಲ್ಲ ದೀಕ್ಷಾ ಕೊಡಬೇಕನ್ನುವಂಥ ಪದ್ಧತಿ ಧರ್ಮದಲ್ಲಿದೆ. ಅಂತೇಳಿ ಎಲ್ಲ ನಮ್ಮ ಸ್ವಾಮೀಜಿಯವರು ಹೇಳಿದ ಹಾಗೆ ಸಮೀಪದ ಬಾಗೇವಾಡಿಯ ಮಾದರಸ ಮಾದಲಾಂಬಿಕೆಯರ ಪುಣ್ಯ ಗರ್ಭದಲ್ಲಿ ಜನಿಸಿರುವಂತಹ ಭಕ್ತಿ ಭಂಡಾರಿ ಬಸವಣ್ಣವರು ತಮ್ಮ ಕುಲಾಚಾರಕ್ಕೆ ಸಂಬಂಧಪಟ್ಟಂತಹ ಉಪನಯನ ಸಂಸ್ಕಾರವನ್ನು ತಿರಸ್ಕರಿಸಿ ಸ್ತ್ರೀ ಪುರುಷರೆಂಬ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾಗಿ ಕೊಡುವಂತಹ ದೀಕ್ಷಾ ಸಂಸ್ಕಾರವನ್ನು ಪಡ್ಕೊಳ್ಳಿಕ್ಕೆ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದಾಗ ಇಲ್ಲಿ ಆಗ ಪ್ರಸಿದ್ಧವಾಗಿರ್ತಕ್ಕಂಥವರು ಜಾತವೇದ ಮುನಿ ಶಿವಾಚಾರ್ಯ. ಅವರಿಗೆ ಬಂದು ಶರಣಾಗತರಾಗಿ ನನಗೂ ಕೂಡ ಲಿಂಗ ದೀಕ್ಷೆಯನ್ನು ಕೊಡ್ಬೇಕಂತ ಕೇಳ್ತಾರೆ. ಅವಾಗ ಅವರು ನಿಂದು ಯಾವ ಜಾತಿ ಯಾವ ಊರು ಅಂತ ಏನೂ ಕೇಳೋದಿಲ್ಲ. ಇವನಲ್ಲಿ ಶಿವನಲ್ಲಿ ಉತ್ಕಟವಾದ ಬಯಕೆ ಇದೆ, ಭಕ್ತಿ ಇದೆ, ತಾನಾಗಿ ಬಂದಾನ ಅಂದ್ರೆ ಕೊಡ್ಬೇಕಂತ ತಿಳ್ಕೊಂಡು ಅವನಿಗೆ ದೀಕ್ಷಾ ಸಂಸ್ಕಾರವನ್ನು ಕೊಡ್ತಾರೆ. ಅವಾಗ ಬಸವಣ್ಣವರು ಒಂದು ವಚನವನ್ನು ನಿರ್ಮಾಣ ಮಾಡ್ತಾರೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವೆಯ ಕೂಡಲ ಸಂಗಮ ದೇವ. ಅವರು ತಂದೆಯನ್ನು ಬಿಟ್ಟು ಬಂದಾರೆ, ತಾಯಿಯನ್ನು ಬಿಟ್ಟು ಬಂದಿರ್ತಾರೆ. ಬಂದು ಬಳಗ ಎಲ್ಲವನ್ನು ತಿರಸ್ಕಾರ ಮಾಡಿ ಬಂದಾಗ ಯಾರು ಅವರು ತಂದೆಪ್ಪ? ನೀನೇ ತಂದೆ. ನನಗ ಆಶ್ರಯ ಕೊಟ್ಟು ಆಧಾರ ಕೊಟ್ಟು ದೀಕ್ಷೆ ಮಾಡಿರ್ತಕ್ಕಂತಹ ಗುರುವೇ, ನೀನೇ ನನಗ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ, ನೀನಿಲ್ಲದೆ ಮತ್ತಾರು ಇಲ್ಲ ಅನ್ನುವಂಥ ಸಂಪೂರ್ಣ ಶರಣಾಗತಿ ಭಾವನೆಯನ್ನ ಬಸವಣ್ಣವರು ವ್ಯಕ್ತ ಮಾಡಿದ್ದ ನೀವು ವಚನದಲ್ಲೆಲ್ಲ ನೋಡ್ಕೊಂಡು ಬರ್ತಾ ಇದ್ದೇವೆ. ಹೀಗೆ ಅಂದು ದೀಕ್ಷಾ ಮಾಡಿಕೊಂಡಿರ್ತಕ್ಕಂಥ ಬಸವಣ್ಣವರು ಲಿಂಗದ ಮೇಲೆ ಅನನ್ಯವಾದ
ವರ್ಷದವರನ್ನ ಹಾಗೂ ಹಸಿದಾಗ ಊಟವನ್ನು ಕೊಟ್ಟಿರ್ತಕ್ಕಂಥವ್ರು ನಾವು ಎಂದಿಗೂ ಎಂದೆಂದಿಗೂ ಮರಿಬಾರದು. ನಿಜವಾಗಿ ಕೂಡ ನಮ್ಮ ಜಾತವೇದ ಶಿವಾಚಾರ್ಯರು ಕೂಡ ಒಳ್ಳೆಯ ಪೂಜ್ಯರಾಗಿದ್ರು. ಒಳ್ಳೆಯ ಒಂದು ಜನರನ್ನೇ ಒಳ್ಳೆಯ ಸಂಪರ್ಕ ಹೊಂದಿರತಕ್ಕಂಥ ಪೂಜ್ಯರು ಯಾರೇ ಇದ್ರಂದ್ರ ಅವ್ರು ನಮ್ಮ ಜಾತವೇದ ಶಿವಾಚಾರ್ಯರು ಅಂತ ನಾವು ಹೇಳ್ತಾ ಇದ್ದೀವಿ.
ನಿಜವಾಗಿ ಕೂಡ ಅದಕ್ಕೆ ಹೇಳ್ತಾರಲ್ಲ, ಮನುಷ್ಯನಲ್ಲಿ ಮೂರ್ ಪ್ರಕಾರ ಇರ್ತಾರಂತ. ಸತ್ತು ಇದ್ದಂಗಂತ, ಸತ್ತು ಸತ್ತಂಗಂತ, ಇದ್ದು ಸತ್ತು ಸತ್ತಂಗಂತ, ಇದ್ದು ಸತ್ತಂಗಂತ. ಯಾಕಂದ್ರೆ ಈ ನಮ್ಮ ಜಾತಿ ಮನುಷ್ಯ ಶಿವಾಚಾರ್ಯ ಹೆಂಗಿದ್ರು ಅಂದ್ರ ಸತ್ತು ಇದ್ದಂಗ. ಸತ್ತು ಸಹಿತ ಅವ್ರು ಮಾಡ್ತಕ್ಕಂತ ಕೆಲಸಗಳು ಕೂಡ ಬಹಳ ಅದಾವ. ಮಾಡೇ ಬಹಳ ಯಾಕಂದ್ರೆ ನಮ್ಮ ಪೂಜ್ಯರು ಬಹಳ ಕೆಲಸವನ್ನು ಹಂಗೆ ಇಟ್ಟು ಹೋಗಿದ್ದಾರೆ. ಅದಕ್ಕ ಇವತ್ತಿನ ಒಂದು ಕಾರ್ಯಕ್ರಮದ ಅಧ್ಯಕ್ಷ ವಹಿಸತಕ್ಕಂತ ನಮ್ಮ ಚಳಗೇರಿ ಪೂಜ್ಯರು ಕೂಡ ಅವ್ರ ಮ್ಯಾಗ ಹಾಕಿ ಹೋಗ್ಯಾರ. ಅದಕ್ಕ ಅವರವರು ಕೂಡ ನಾವು ಕೂಡ ಏನಪ್ಪಾ ಅಂದ್ರ ಈ ಕಾರ್ಯಕ್ರಮದಲ್ಲಿ ಈ ಒಂದು ಕೆಲಸ ಕಾರ್ಯದಲ್ಲಿ ಬಿಟ್ಟಿರ್ತಕ್ಕಂತ ಒಂದು ಕಾರ್ಯ ಕಾರ್ಯಕ್ರಮವನ್ನ ಎಲ್ಲಾ ಭಕ್ತರ ಒಂದು ಒಂದು ಸೇರಿ ಮುಂದಿನ ವರ್ಷದಲ್ಲಿ ಆ ಒಂದು ಗದ್ದಿಗೆ ನಿರ್ಮಾಣ ಮಾಡಿ ಆ ಒಂದು ಅವರ ಒಂದು ಆತ್ಮಕ್ಕೆ ಶಾಂತಿ ಒಂದು ಸಿಗ್ತಕ್ಕಂಥ ಕೆಲಸವನ್ನು ನಾವು ಎಲ್ಲ ಕೂಡ, ನಾವಂದ್ರೆ ಪೂಜ್ಯರೆಲ್ಲ, ಎಲ್ಲ ಭಕ್ತರು ಇಲ್ಲಿ ಇರ್ತಕ್ಕಂಥ ಹಳ್ಳಿಯಲ್ಲಿರ್ತಕ್ಕಂಥ ಭಕ್ತರ.